So welcome back to Sushmitha Vinay Kannada vlog. So ನಾವಿವಾಗ ಮನಾಲಿರೋ ಫೇಮಸ್ ಮಾಲ್ ರೋಡ್ ಅಂತಾರೆ, ಶಾಪಿಂಗ್ ಏರಿಯಾ ಅದು. ಸೊ ನಾವು ಬೆಂಗಳೂರಲ್ಲಿ ಹೆಂಗೆ ಮಲ್ಲೇಶ್ವರಮು, ಜಯನಗರ, ಚರ್ಚ್ ಸ್ಟ್ರೀಟ್ ರೋಡು ಹಂಗೆ ಓಡಾಡ್ತೀವಿ. ಸೊ ಮನಾಲಿಲಿ ಇದೊಂದು ರೋಡ್ ಫೇಮಸ್ ಅಂತೆ. ಸೊ ಈಗ ನಾನು ಸುಷ್ಮಿತಾ ಹೋಗ್ತಾ ಇದ್ದೀವಿ. ಸೊ ನನ್ನ ಮಗನಿಗೆ ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು. ಸೊ ಈಗ ನೋಡೋಣ, ಅಲ್ಲಿ ಹೋಗಿ ತೋರಿಸ್ತೀನಿ ಏನೇನು ಈಗ ಸಿಗುತ್ತೆ, ಯಾವ ಥರ ಇರುತ್ತೆ.
ನಮ್ಮ ಅತ್ತೆನೂ ಒಂದು ಲಿಸ್ಟ್ ಕೊಟ್ಟಿದ್ದಾರೆ. ನಮ್ಮ ಅತ್ತೆನೂ ಇಷ್ಟು
ನಮ್ಮ ಅಮ್ಮನೂ ಸ್ವಲ್ಪ ಇಲ್ಲಿ ಇಷ್ಟು ಕೊಟ್ಟರಂತ ದೊಡ್ಡದು.
ನನಗೆ ಕೊಟ್ಟಿದ್ದಾರೆ, ಇದು ತಗೋ ಅದು ತಗೋ ಅಂತ.
ಸೊ ನೋಡೋಣ ಏನು ಸಿಗುತ್ತೆ ಎಲ್ಲ.
ಯಾಕಂದ್ರೆ ಅವ್ರದ್ದು ನೆಕ್ಸ್ಟ್ ಟ್ರಿಪ್ ಇದೆ.
ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಏನೇನೋ ಸಿಕ್ಕರೆ ತಗೋಬೇಕು ಅನ್ನೋದು ನೆನಪಿಗೆ.
ಎಸ್.
ಸೊ ನೋಡ್ಬೋದು ಸ್ಟ್ರಕ್ಸು. ಸುಷ್ಮಿತಾ ಒಸಿ ಹುಡುಕ್ಲಿಲ್ಲ ಬೆಂಗಳೂರಲ್ಲೆಲ್ಲ. ಸೊ ಇಲ್ಲೇ ಕಣ್ಣಿಗೆ ಬೇಕಾದ ಜರ್ಕಿನ್ ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ಯಾರು ಬರ್ತೀರಾ ಮನಾಲಿ, ಯಾರು ಅಲ್ಲೆಲ್ಲ ಏನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇಲ್ಲೇ ಬೆಸ್ಟ್ ಕ್ವಾಲಿಟಿ, ಇಲ್ಲಿಗೆ ತಕ್ಕಂಥ ಡಿಸೈನು ಸಿಗುತ್ತೆ. ಸೊ ನೋಡ್ಬೋದು, ತುಂಬ ಯುನಿಕ್ ಆಗಿರೋ ಡಿಸೈನ್ಸ್ ಇಕ್ಕಿದ್ದಾರೆ. ಸೊ ಫುಲ್ ಈ ರೋಡೆಲ್ಲ ಫುಲ್ ಅದೇ ಅಂತೆ. ಸೊ ನೋಡಬೇಕು ಮಾತ್ರ. ಇಲ್ಲಿ ಇನ್ನೊಂದು ಇನ್ನೇನಪ್ಪ ಅಂದರೆ, ನಾವು ಅಲ್ಲಿ ಎಲ್ಲೋ ಒಂದೊಂದು ಅಪರೂಪಕ್ಕೆ ನೋಡ್ತೀವಿ ಗೋಲ್ಗಪ್ಪ ಮತ್ತು ಮೊಮೋಸ್ನ. ಇಲ್ಲೆಲ್ಲ ಹಿಂಗೆ ಫುಟ್ಪಾತ್ ಮೇಲೆ ಇಕ್ಕೊಂಡ್ಬಿಟ್ಟಿರ್ತಾರೆ ಮೊಮೋಸ್ನ. ಸಿಕ್ಕಾಪಟ್ಟೆ ಮೊಮೋಸ್ಗಳು ಮಾರ್ತಾರೆ ಇಲ್ಲಂತೂ. ಸೊ ನೋಡೋಣ ಏನೇನು ಸಿಗುತ್ತೆ ಏನು ಅಂತ. ಸೊ ನೋಡ್ಬೋದು ಸ್ಮಾಲ್ ಜಾಮೂನ್ಸ್. ಸೊ ನೋಡ್ಬೋದು ಬ್ರೆಡ್ ಪಕೋಡ, ಆನಿಯನ್ ಪಕೋಡ, ಕೇಸರ್ ಬಾದಾಮ್ ಮಿಲ್ಕ್. ಇದೊಂಥರ ಸಿಟಿ ಮಾಲ್ ಥರ. ಸೊ ನೋಡ್ಬೋದು. ಸೊ ತುಂಬ ಯುನಿಕ್ ಆಗಿರೋ ಅಂಥದ್ದು ಎಲ್ಲ ಐಟಮ್ಸು. ಬೇಡ.
How much cost it? ಅವ್ನ ಮಗನ ಫೋನ್ ಮಾಡಿ ಕೇಳ್ತಾರದ್ ವಿನಯ್. ಸೊ ಏನು ಬೇಕು ಅಂತ, ಏನು ತಗೊಳ್ಳೋದು ಅವ್ರ ಮಗನಿಗೆ ಶಾಪಿಂಗಲ್ಲಿ ಅಂತ ಕೇಳ್ತಿದ್ದಾನೆ.
ನಾವು ತೋರ್ಸಮ್ಮ ಇಲ್ಲಿ. ದಿಲೀಪ, ಟ್ಯಾಕ್ಟ್ರ್ ತಗೊಳ್ಳ, ಕಾರ್ ತಗೊಳ್ಳ, ನಿನಗೆ ಕಣ.
ಯಾರಿಗೆ ಅಂತೆ, ಯಾರಿಗೆ ಅಂತ ಕೇಳ್ತಿದ್ದಾನೆ ಅವನು.
ಬರೀ ಸ್ಕೂಲ್ ವ್ಯಾನ್ ತಗೊಳ್ಳ, ಸ್ಕೂಲ್ ವ್ಯಾನು.
ಹ್ಞೂ ತಗೊಂತಾನೆ. ಸೊ ಫೈನಲಿ ವಿನಯ್ ಅವ್ನ ಮಗನಿಗೆ ಅದೇನೋ ತಗೊಂಡವನೆ, ಸ್ಕೂಲ್ ವ್ಯಾನೋ ಏನೋ ಅನ್ಸುತ್ತೆ ತಗೊಂಡ್ರು. ಹ್ಮ್ ಸೊ ಇಲ್ಲೊಂದು ದೇವಸ್ಥಾನ ಇದೆ.
ಸೊ ತುಂಬ ಸ್ವೆಟರ್ಸು ಮತ್ತು ಶಾಲ್ಸು, ಶ್ರಗ್ಸು ಇಷ್ಟೇ ಅವೈಲಬಲ್ ಇರೋದು. ಅದು ಬಿಟ್ಟರೆ ಸ್ನ್ಯಾಕ್ಸು. ಸೊ ವಿನಯ್ ಸ್ವಲ್ಪ ಡ್ರೈ ಫ್ರೂಟ್ಸ್ ಪರ್ಚೇಸ್ ಮಾಡ್ತಿದ್ರು. ಸೊ ಬಾದಾಮಿ ಮತ್ತು ವಾಲ್ನಟ್ ಎಲ್ಲನೂ.
वो नहीं ओपन होता। ಹಾಂ.
ಓಪನ್ ಮಾಡು. ಹ್ಞೂ ಇದು ಆ್ಯಕ್ಚುಲಿ ಬ್ರೈನ್ ಯಾವ ಥರ ಇರುತ್ತೋ ಅದೇ ಥರ ಇದಿರುತ್ತಲ್ವ ವಿನಯ್?
ಹ್ಞೂ
ಸೊ ಇದು ಮೆಮೊರಿ ಪವರಿಗೆ ತುಂಬ ಹೆಲ್ಪ್ ಆಗುತ್ತೆ.
ನೋಡ್ಬೋದು,
ಹೌದಾ?
ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ ಟೇಸ್ಟು.
ಹ್ಞೂ
ಓಕೆ. ಸೊ ಫ್ರೆಂಡ್ಸ್, ಫೈನಲಿ ನಮ್ಮದು ಶಾಪಿಂಗ್ ಎಲ್ಲ ಮುಗೀತು. ಆ, ಅಂದ್ರೆ ನಮ್ಮ ನನ್ಗೆ ಬೆಂಗಳೂರಲ್ಲೇ ಯಾಕೋ ಸ್ವಲ್ಪ ಬೆಸ್ಟ್ ಅನ್ಸುತ್ತೆ, ಯಾಕಂದ್ರೆ Manali is very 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 costly.
ಹಂಗೂ ತಗೊಂಡಿದ್ದೀವಿ ಸ್ವಲ್ಪ ಎಲ್ಲ.
ಹಾಂ, ತಗೊಂಡಿದ್ದಾನೆ. ಬಟ್ ನಾವು ಕಂಪ್ಯಾರಿಸನ್ ಮಾಡೋದಾದ್ರೆ
ಕಂಪ್ಯಾರಿಸನ್ ಬೆಂಗಳೂರು ಮೀರ್ಸಕ್ಕೆ ಇಡೀ ಇಂಡಿಯಾದಲ್ಲೇ ಎಲ್ಲೂ ಆಗಲ್ಲ. ಆ ಮಟ್ಟಕ್ಕೆ ಶಾಪಿಂಗ್ ಮಾಲ್, ಶಾಪಿಂಗ್ ಸೆಂಟರ್ಗಳಿರೋದು ಬೆಂಗಳೂರಲ್ಲಿ ಒಂದೇ ಅನ್ಕೋಬೋದು.
ಹೌದು, ಬೆಂಗಳೂರಿದೆ.
ಆ ರೇಟ್ಗೆ ಎಲ್ಲೂ ಸಿಗಲ್ಲ.
ಹ್ಮ್ ಸಿಗಲ್ಲ. ಬಟ್ ಎನಿ how ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ವಿ, ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಇವಾಗ ಹೋಗ್ತಾ ಇದೀವಿ. ಸೊ ನಮ್ಮ ಡ್ರೈವರ್ ಇವಾಗ ಬನ್ನಿ ಅಂತ ಕಾಲ್ ಮಾಡಿದ್ದೆ, ಬಂದಿರ್ತಾರೆ. ಸೊ ಇವಾಗ ಹತ್ಕೊಂಡು ಹೋಗೋದು. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಸೊ ನಮ್ಮ ರೂಮ್ ಬಂತು. ಸೊ ತುಂಬ ಹೋಟೆಲ್ಗಳಿದೆ ಇಲ್ಲಲ್ವ ವಿನಯ್? ಸಿಕ್ಕಾಪಟ್ಟೆ ಇದೆ. ಸೊ ಅದರಲ್ಲಿ ನಮ್ಮದು ಬಂದು ಯಾವುದಂದರೆ ಒಂದು ಹೆಸರು ಅಲ್ಲಿ ಕಾಣ್ತಿದೆಯಲ್ಲ, ಅದೇ ನಮ್ಮದು. Yes, this is our hotel.
ರೈಸು, ಸಿಂಪಲ್ ಊಟಗಳು. Dal makhani, kadai paneer and jeera aloo. Check it, good. And this is as usual roti, and this is this is rice kheer. Vinay ಹಾಕೊಳ್.
Chapati ಕಿದ್ದಾರೆ by.
Chapati ವಾಹ high.
Ma'am vlog बना रहे हो आप?
ಹಾಂ.
व्लॉग बना रहे हो?
ಏನದ?
Vlog vlog.
Vlog vlog, yeah yeah vlog.
ಯಾ. ಹ್ಞೂ, Chapati ಹಾಕು ನೀವು ಎರಡು.
ಹಾಂ, ಇದು ರೈಸ್ ಖೀರ್ ಅಂತೆ ಕಣೋ.
ಯಾ, ಕೈಯಲ್ಲಿ ಹಾಕೋಬೇಕು ಅದನ್ನು.
ಇದೇನು ಸೂಪಾ?
ಹಾಂ,
ಏನು ಸೂಪು? Sweet corn.
ಅದು ಆಮೇಲೆ ಕುಡಿಯುವಂತೆ.
ಫಸ್ಟ್ ಸೂಪ್ ಬೇಕು.
ದಾಲು ಮತ್ತು ಇದು ಹಾಕೋಬೇಕಪ್ಪು.
ಸ್ವಲ್ಪ ಹಾಕೋತೀನಿ ಕಣೋ ಸ್ವೀಟ್ ಕಾರ್ನ್, ನಾನೇನು ಜಾಸ್ತಿ ಕುಡಿಯಲ್ಲ. ಸ್ವಲ್ಪ ಸೌತೆಕಾಯಿ, ನಿಂಬೆಹಣ್ಣು ಇರಲಿ. ಒಂದು ಖಾರಕ್ಕೊಂದು ಹಸಿಮೆಣಸಿಕಾಯಿ ಹಾಕೋತೀನಿ.
ಹಸಿ ಮೆಣಸಿನ್ಕಾಯಿ. ಫಸ್ಟು ಚಪಾತಿ ಇದಲ್ಲ.
ಚಪಾತಿ
ಥೂ, ನಾನು ಹಿಂದಿನೇ ಮಾಡ್ತಾ ಇದ್ದೀನಿ ಇಲ್ಲಿ ಮಾತಾಡಿ ಮಾತಾಡಿ. ಹ್ಞೂ, ಇಲ್ಲಿ ಚಪಾತಿ ಮಾತ್ರ ಸೂಪರಾಗಿರುತ್ತೆ.
ಇರಲಿ, ಆಯಿತಾ? ಹೌದು, ಚೆನ್ನಾಗಿತ್ತು. ಎರಡು ಪನ್ನೀರ್ ಹಾಕೊಂಡೆ. Then
ಆಲೂ ಜೀರಾ ಮಾಡಿದ್ದಾರೆ ಇವತ್ತು, ನನ್ನ ಫೇವ್ರೇಟ್ ಅದು.
Vinay's favourite, ಹೌದು.
ನಾನು ರಾಜಸ್ಥಾನ ಎಲ್ಲೇ ಹೋದರೂ ಅದನ್ನು ತೊಗೋತೀನಿ.
ಅಷ್ಟೇ, ಇನ್ನೇನು ಹಾಕೊಳ್ಳೋಣ? ಇದು ಟ್ರೈ ಮಾಡ್ದೆ ಇದು.
ಇಲ್ಲಪ್ಪ, ಅದು ನಿನ್ನೆ ಆಯ್ತಲ್ಲ.
ಅದೆಲ್ಲೋ ತಿಂದಲ್ಲ, ಎಲ್ಲೇಳೋ ಮಾಮ
ಹ್ಞೂ, ಮನತ್.
ಮನತ್ ಹೋಟೆಲಲ್ಲಿ ಏನೋ ಫೇಮಸ್ ಇರಬೇಕಿಲ್ಲಿ, ಅದಕ್ಕೆ ಎಲ್ಲರೂ ಚೆನ್ನಾಗಿ.
ಹ್ಞೂ,
ಸೊ ನನ್ನ ಊಟ ಇದು.
ಓಕೆ.
ವೀಣಾ ಎಲ್ಲದಕ್ಕೂ ನಿಂಬೆ ಹಿಂಡ್ಕೊಬಿಟ್ಟ. ನೀನು ಸೂರತ್ಗೆ ಹೋದಾಗ ಹಂಗೆ ಅಲ್ವಾ ಮಾಡಿದ್ದು? ಚಡಿ. Friends, good morning, welcome back to Sushmitha Vinay Kannada vlog. So ಇವತ್ತು ನಾವು ಮೂರನೇ ದಿನ. ಸೊ ಮೂರನೇ ದಿನ. ಸೊ ವಿನಯ್ ಆಲ್ರೆಡಿ ಎದ್ದು ಫ್ರೆಶ್ ಅಪ್ ಆಗಿದ್ದಾರೆ. ಸೊ ನಂಗೆ ಸ್ವಲ್ಪ ಹೇರ್ ಡ್ರೈಯರ್ ಮಾಡಬೇಕಿತ್ತು. ಇವಾಗ ನಾನು ತಲೆಗೆ ಸ್ನಾನ ಮಾಡ್ಕೊಬಂದೆ. ವಿನಯ್ ನೆನ್ನೆ ತಲೆ ಹಿಡ್ಕೊಂಬಿಟ್ಟಿದ್ದಂತೆ, ಒಂಚೂರು ಮಾಡಿಕೊಡು ಹೇರ್ ಡ್ರೈಯರು. ಸೊ ಹಂಗಾಗಿ ಹಂಗಾಗಿ ವಿನಯ್ ಏನು ಮಾಡಿದ್ರು, ನಾನೇ ನಿಂಗೆ ಹೇರ್ ಡ್ರೈಯರ್ ಮಾಡ್ತೀನಿ ಅಂತ. ಅದು ಬೆಳಿಗ್ಗೆ ಕಣ್ಣು ಯಾಕೆ ಕೆಂಪಾಗ್ಬಿಟ್ಟಿದೆ?
ಶಾಂಪು ಹಾಕ್ಬಿಟ್ಟು ನಮಗೆ.
ಹಾಂ, ಸೊ ನಿದ್ದೆ ಎಲ್ಲ ಚೆನ್ನಾಗಿ ಬರ್ತಿದೆ, ನೋ ಪ್ರಾಬ್ಲಮ್, ನೋ ಇಶ್ಯೂ.
ವಿನಯ್ದ ಔಟ್ಫಿಟ್ ಇವತ್ತಿದು ನಂದು. ನಾನು ವಿನಯ್ ಮ್ಯಾಚ್ ಆಗೋ ಥರ ಇದು ಹೇಗಿದೆ?
ಓಕೆ, ಸೇಮ್ ಸೇಮ್ ಬಟ್ ಬಟ್ ಅಲ್ಲೇ ನೋ ಅದೇನು
ಚೆನ್ನಾಗಿದೆಯಾ? ಹೇಳಕ್ ಬರಲ್ಲ, ಸುಮ್ಮನೆ ಏನಾದ್ರು ಹೇಳ್ತಾರೆ. ಸೊ ನಿನ್ನೆ ಮೊನ್ನೆ ಎಲ್ಲ ಸಖತ್ತಾಗಿ ಸೂಪರಾಗಿ
ಎಸ್
ಸ್ನೋ ಪಾಯಿಂಟಲ್ಲಿ ಆಡಿದ್ದೀವಿ, ಮತ್ತು ನಿನ್ನೆ ಮಾಲ್ ರೋಡ್ಗೆ ಹೋಗಿದ್ವಿ, ಶಾಪಿಂಗ್ ಮಾಡಿದ್ದೀವಿ. ಸೊ ಇವತ್ತು ಏನೇನಿರುತ್ತೋ ನಂಗೆ ಐಡಿಯಾ ಇಲ್ಲ. ಸೊ ಇದು ಇದಕ್ಕೆ ಯಾವ ಶಾಲ್ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಇದು ಚೆನ್ನಾಗಿದೆಯಾ Vinay? So this is my dress today.
okay Okay, ಈಗ ಟಿಫನ್ ಮಾಡ.
ಹಾಂ, ಹಂಗೆ ಹೋಗ್ಲಿ.
ಫುಲ್ ಫಾಗು ನೋಡಿ, ಹೆಂಗ್ ನೀರ್ ಫುಲ್ ಅಪ್ಪು.
ನೇಮ್ ಬರೆಯೋ, ದಿಲೀಪ್ ಬರ್ರಿ first.
ನೇಮ್
S,
D I Dilip.
Initial initial
ಏನ್ ಕೋಲ್ಡ್ ಅಂದ್ರೆ
ಏನೇ ವೆದರ್ ನೋಡಿ ಇವಾಗ ಸ್ನೋ ಎಲ್ಲಿಗೆ ಬಂದಿದೆ. ಹಾಂ
ಸ್ನೋ ಇಲ್ಲೆಲ್ಲ ಬಂದೈತಲ್ಲ.
ಹಾಂ, ಸ್ನೋ ಕೊನೆಯಲ್ಲಿದೆ.
ಇನ್ನು ಫೈವ್ ಫೋರ್ ಡೇಸ್ ಅಂತ ಇಲ್ಲೆಲ್ಲ ಬರುತ್ತಂತೆ.
ಹೌದಾ?
ನಾನು ಅದೇ ಅನ್ಕೋತಿದ್ದೆ, ಆಪಲ್ ಯಾಕೆ ನಮ್ ಕಡೆ ಬೆಳೆಯಕ್ಕಾಗಲ್ಲ ಅಂತ.
ಹಾಂ,
ಸೊ ಏನ್ ಈ ಕೋಲ್ಡ್ ಇದ್ರೆ ಈ ಕೋಲ್ಡ್ ನಮ್ ಕಡೆ ಎಲ್ಲಿ ಸಿಗುತ್ತೆ? ಒಂದ್ ಮೂರ್ ಮೂರ್ ತಿಂಗಳಿಲ್ಲ, ಬರೀ ಡಿಸೆಂಬರ್ ಜನವರಿಲಿ ಇರ್ಬೋದೇನೋ. ಅದು ಇಷ್ಟು ಕೋಲ್ಡ್ ಇರಲ್ಲ. ಆದ್ರೆ ಇದು ಸಮ್ಮರ್ ನಮ್ ಕಡೆ ಎಲ್ಲ ಬೇಸಿಗೆಗಾಲ ಅಂತೀವಿ ನಾವು. ಇಲ್ಲಿ ಈ ಮಟ್ಟಕ್ಕೆ ಕೋಲ್ಡು ಅಂದ್ರೆ ಫ್ರೀಸ್ ಐಸ್.
ನನಗೆ ಚಳಿ ಆಗ್ತಿದೆ ಅಷ್ಟು ಸಿಕ್ಕಾಪಟ್ಟೆ.
ಇಲ್ಲಿ ನಿಂತಿದ್ರೆ ಬರೀ ಕಾಲಲ್ಲಿ ಐಸ್ ಗೆಡ್ಡೆ ಮೇಲೆ ನಿಂತಿದ್ದೀವಿ ಏನೋ ಅನಿಸ್ತಾ ಇರುತ್ತೆ.
ಅಂದರೆ ಮೈನಸ್ ಅಂದರೆ ಹಂಗೇನೆ. ಸೊ ಈಗ ನಮ್ಮ ನಮ್ಮಲ್ಲಿ ಈಗ ಎಷ್ಟಿರುತ್ತೆ ಡಿಗ್ರಿ?
ಮೈನಸ್ ಇರಲ್ಲ, ಒಂದು ಏಯ್ಟೀನ್ ಸಿಕ್ಸ್ಟೀನ್ ಆಗುತ್ತೆ ಅಷ್ಟೇ.
ಮೈನಸ್ ಇರಲ್ಲ, ಆ ಥರ ಇರುತ್ತೆ, ಬಿಸಿಲಿರುತ್ತೆ ನಮ್ಮ ಕಡೆ. ಬಟ್ ಇಲ್ಲಿ ಏನಂದ್ರೆ ಮೈನಸ್.
ಸಿಕ್ಸ್ಟೀನ್ ಆದ್ರೆ ಕೋಲ್ಡ್ ಥಂಡಿ ಆಗೋಯ್ತದೆ ನಮ್ ಕಡೆ ಎಲ್ಲ, ನೆಗಡಿ ಕೆಮ್ಮು ಕಫ ಅಂತೀವಿ. ಇಲ್ಲದ ಹೆಂಗ್ ಬದುಕ್ತಾರೋ ಜನ, ಅಡ್ಜಸ್ಟ್ ಆಗ್ಬಿಟ್ಟಿರ್ತಾರೆ ಅಲ್ಲ.
ಅಡ್ಜಸ್ಟ್ ಆಗಿರ್ತಾರೆ ನೋಡಿ. ಅಲ್ಲಿ ಹೋಗ್ತಿದ್ದಾರೆ ನೋಡಿ ಇಬ್ರು ಯಾರೋ.
ಹ್ಮ್
This is my outfit.
Hmm I love you too.
I love you. Take this.
Thanks, thank you so much. Wow, so nice. ಇದ್ರು ಹಿಂಗೆ ಇರುತ್ತೆ ಇಲ್ಲಿ.
ಹೌದಾ?
ಹ್ಮ್.
ಓಕೆ. ಸೊ ಪಾಸ್ತಾ ಇತ್ತು, ಬ್ರೆಡ್ ಜಾಮ್ ಇತ್ತು.
ಅವು ಮೇ ನಿಮ್ಗೆ ಇಂಟ್ರೊಡ್ಯೂಸ್ ಕರ್ತು ಮೇಡಮ್ ಲಾಗೆ. ಇವರು ನಮ್ಮ Manali ನನ್ನ ಫ್ರೆಂಡು. ಸೊ ಇದೆಲ್ಲ ಫುಲ್ ಕಿಚನ್ ಮೇಂಟೆನೆನ್ಸ್ ಎಲ್ಲ ಫುಲ್ ಇವ್ರದ್ದೇ. ನಮ್ಗೆ ಏನು ಡೈಲಿ ಬೆಳಗ್ಗೆ ಏನು ಮಧ್ಯಾಹ್ನ ಏನೆಲ್ಲ ಹೇಳ್ಬಿಡ್ತಾರೆ ಇವರೇನೆ. ಸೊ ಬೆಸ್ಟ್ ಫ್ರೆಂಡು ಅಂತ.
Thank you sir.
ಹಾಂ, ಓಕೆ.
Okay.
Actually ಪರೋಟಾಗೆ ಇದಿದೆ ಏನಂತ.
So as usual bread jam ತಗೊಳ್ತೀನಿ ಶಾಸ್ತ್ರಕ್ಕೆ. ಸೊ ಟೂ ಪೀಸಸ್ ಹಾಕೊಳ್ತಾ ಇದ್ದೀನಿ ನೋಡಿ, just five pieces. So this is our breakfast. Kullu ಮಂದಿ ಕುಲ್ಲು.
ಎಲ್ಲ ಯಾರ್ಯಾರು ಏನೇನಂತ ನೋಡ್ತಿದ್ದ.
ಎಲ್ಲಿ? ನೋಡಿದ್ನಲ್ಲ.
ಅಲ್ಲಿ ಯಾರು ಇದ್ದಿದ್ದು ಈಗ?
ಅಲ್ಲಿ ಯಾರನ್ನು ಗೊತ್ತಿಲ್ಲ. ಶಾರದಾ ಮಾತೆನಾ?
ಅದೇ ಹೇಳೋದು ನಿನಗೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಈಗ ಸೀರಿಯಸ್ಲಿ ಏ ಶಾರದಾ ಮಾತೆ ಹಿಂಗೆ ಅಲ್ಲಿ ಹಿಂಗಿಲ್ಲ ಕಣೋ. ಏ ನಂತೆಗೆಲ್ಲೋ ಏ ನಂತೆಗೆಯೋ.
ಸೊ ನಾವು Manali ಹತ್ರ ಕುಲ್ಲು ಅನ್ನೋ ಒಂದು ಊರಲ್ಲಿದ್ದೀನಿ. ಸೊ ವೈಷ್ಣವ ದೇವಿದು ಟೆಂಪಲ್ ಇದೆ.
ವೈಷ್ಣವ ದೇವಿ.
ಸೊ ಇದು ಕುಲ್ಲುಲಿ ಫೇಮಸ್ ಅಂತೆ. ಸೊ ನಾವು ಹತ್ಕೊಂಡು ಬಂದು ಬರ್ತಾ ನಮಗೆ ಇಲ್ಲಿ ರೈಟ್ ಸೈಡಲ್ಲಿ ನಾನು ನೋಡಿ ಶಾಕ್ ಆದೆ. ಸೊ ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಶಾರದಾ ಮಾತೆ ಅವ್ರದ್ದು, ಕಾಳಿ ಮಾತೆ ಅವ್ರದ್ದು ವಿಗ್ರಹ.
ಕಾಳಿ ಮಾತೆ.
ಸೊ ಕಾಳಿ ಮಾತೆದಂತೂ ತುಂಬಾ ಅದ್ಭುತವಾಗಿ ಹಿಂದೆಗಡೆ ರಾಮಕೃಷ್ಣ ಪರಮಹಂಸರು ಹಿಂದೆಗಡೆ ಮಾಡಿದ್ದಾರೆ ವುಡ್ ವರ್ಕ್ ಅಲ್ಲಿ.
ವುಡ್ ವರ್ಕಲ್ಲಿ.
ಹಾ, ಸೊ ನೋಡ್ಬಿಟ್ಟು ಸಖತ್ ಖುಷಿ ಆಯ್ತು. ಸೊ ಗುರುಜಿ ನಾವೆಲ್ಲರೂ ನಮ್ಮ ಬ್ಲೆಸ್ಸಿಂಗ್ ನಮ್ಮ ಹಿಂದೆಗಡೆ ಇರ್ತಾರೆ, ನಮ್ಮ ಕಣ್ಣು ಕಾಣದೇ ಇರಂಗೆ ಏನೋ ಒಂದು ಶಕ್ತಿ ಕೊಡ್ತಾ ಇದಾರೆ ಅಂದ್ರೆ ಅದು ನಮ್ಮ ಗುರೂಜಿಗಳು, ಗುರುಗಳು.
ಜೈ ಗುರುಜಿ.
ಜೈ ಗುರುಜಿ ಅಂತ ಹೇಳ್ತಾ ಇನ್ನೆಲ್ಲ ಯಶಸ್ಸಾಗ್ಲಿ ಅಂತ.
ಒಂದು ಗುಹೇಲ್ ಬರ್ಬೇಕು ಒಳಗಡೆ. ಸೊ ಗುಹೇಲ್ ಬಂದ್ರೆ ಇದು ಒಳಗಡೆ. ಜೈ ಮಾತಾಜಿ.
ಜೈ ಮಾತಾಜಿ, ಜೈ ಮಾತಾಜಿ.
ಜೈ ಮಾತಾಜಿ. ಇದೆಂತ ಗುಹೆ ಅಲ್ವಾ ವಿನಯ್?
ಹ್ಮ್
ಸೊ ಗುಹೆ ಒಳಗೆ ವೈಷ್ಣವ ದೇವಿ ಟೆಂಪಲ್.
ಓ ವ್ಲಾಗ್ ವ್ಲಾಗ್ ಓ ಸ್ವಾ ನೈ ದೇತಾ.
ಆ ಫೋಟೋ ಕೇಳಿದ್ರು ವಿನಯ್, ಬಟ್ ಕೊಡಲ್ಲ ಅಂದ್ಬಿಟ್ರು. ಇಲ್ಲೇನಿದ್ರು ಬುಕ್ಸ್ಗಳು. ಆಯ್ತು, ಆಡು ಆಡು. ನಾನೇನೋ ಕೇಳ್ದೆ ಇವನ್ನ, ಇವನು ಅದ್
ನೋಡಿ ಇಲ್ಲೆಲ್ಲ ತಗೊಂಡವಳೆ, ಒಂದೂವರೆ ಸಾವಿರ ತಗೊಂಡವಳೆ, ನೂರು ರೂಪಾಯಿದು ಕಿಮ್ಸೆ ಕೊಡ್ತಾವಳೆ.
ಅಲ್ಲ, ಏನ್ ಗೊತ್ತಾ, ಅದು ಅದು ನೂರು ರೂಪಾಯಿ ಮ್ಯಾಟ್ರ್ ಅಲ್ಲ ವಿನಯ್, ಅದು ನೂರು ರೂಪಾಯಿ ಮ್ಯಾಟ್ರ್ ಅಲ್ಲ ಆ್ಯಕ್ಚುಲಿ, ಅದು ಬೇರೆನೇ ಮ್ಯಾಟ್ರು.
ಮತ್ತೆ ಏನ್ ಗೊತ್ತಾ, ಅವಳಿಗೆ ಕೊಡ್ಸಿದ್ ಕರೆಕ್ಟಾಗಿ ಮಡಿಕೊಳ್ಳಲ್ಲ, ಏನು ಮ್ಯಾಟ್ರ್ ಇಲ್ಲ.
ಅಬ್ಬ, ಈಗ ಶಾಲ್ ಫ್ಯಾಕ್ಟ್ರಿ ಹೇಗಪ್ಪ?
Yes.
Shawl factory ನೋಡೋಕೆ ಸುಮ್ಮನೆ.
You see, shopping.
So ನಾವು ಇವಾಗ ಶಾಲ್ ಫ್ಯಾಕ್ಟ್ರಿಗೆ ಬಂದಿದ್ದೀವಿ ನೋಡೋಕ್ಕೆ.
अति सुंदर।
ದೊಡ್ಡ ಸೈಜು. ತುಂಬಾ ಡಿಫ್ರೆನ್ಸ್ ಇದೆ ಈ ಶಾಲ್ಗೂ ಈ ಶಾಲ್ಗೂ. ಸೊ ಒಂದು ಎರಡು ಮೂರು ಶಾಲು ಮತ್ತು ಒಂದು ಡ್ರೆಸ್ ಸೆಟ್ ಪರ್ಚೇಸ್ ಮಾಡಿದ್ದೀನಿ. ಸೊ ಇದು ನಮ್ಮ ಪ್ರಿಯನ್ಗೆ ಆ್ಯಂಡ್ this is for ಮೇಘನಾ. ಇದು ನನಗೆ. ಚೆನ್ನಾಗಿದೆ ಅಲ್ಲ ಕಲರು? ಸೊ ಹಂಗಾಗಿ ತೊಗೊಂಡಿದ್ದೀನಿ. ಎಸ್ ಸೊ ಎಲ್ಲ ಶಾಲ್ಗಳೇ, ಕೆಲವೊಂದು ಮಾತ್ರ ಸ್ವೆಟ್ ಶರ್ಟ್ಸು, ಸ್ವೆಟರ್ಸ್ ಇದೆ ಅಷ್ಟೇ. ಇದು ನಮ್ಮ ಅಜ್ಜಿಗೆ ಸ್ವೆಟ್ರ್ ತೊಗೊಂಡೆ ಒಂದು, ಲಾಸ್ಟಲ್ಲಿ ಮಿಸ್ ಆಗ್ಬಿಟ್ಟಿತ್ತು. ಸೊ ನಮ್ಮ ಅಜ್ಜಿ ಇದು ಇಷ್ಟಪಟ್ಟರು, ಪಿಂಕ್ ಕಲರು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದೆಲ್ಲ ಪ್ಯೂರ್ ಉಲ್ಲನಿಂದನೇ ಮಾಡಿರ್ತಾರೆ, ಇದೆಲ್ಲ ಓನ್ ಮ್ಯಾನುಫ್ಯಾಕ್ಚರರ್ಸ್ದು. ಸೊ ಹಾಗಾಗಿ ಇದು ತೊಗೊಂಡೆ. ಸೊ ಇನ್ನು ಮಿಕ್ಕಿದೆಲ್ಲ ಬೆಂಗಳೂರು ಥರನೇ ಇದೆ. ಸೊ ಹಾಗಾಗಿ ನಾನು ಯಾವುದೂ ನೋಡೋಕ್ಕೆ ಹೋಗಲಿಲ್ಲ. ಶಾಪಿಂಗ್ ಮುಗೀತು ನಮ್ದು ಇವಾಗ. ಸೊ ತೊಗೊಂಡಿದ್ದೀನಿ. ಸೊ ಇದು ಬಂದು ಹ್ಯಾಂಡ್ಲೂಮ್ ಶಾಲ್ ಫ್ಯಾಕ್ಟ್ರಿ ಶಾಲ್ ಅಂತೇಳಿ, ಚೆನ್ನಾಗಿದೆ ಕ್ವಾಲಿಟಿ, ನೋಡ್ಬೋದು. ಒಂದ್ಸಲ ವಿಸಿಟ್ ಮಾಡಿ Manali ಗೆ ಬಂದವರು. ಚೆನ್ನಾಗಿದೆ ಕ್ವಾಲಿಟಿ, ಸೂಪರ್ ಕ್ವಾಲಿಟಿ ಅಂತಲೇ ಹೇಳ್ಬೋದು.
ಬಾಯ್. ಸೊ ಇದು ಫ್ಯಾಕ್ಟ್ರಿ ಬಂದು ನೋಡ್ಬೋದು. ತುಂಬ ಪ್ಯೂರ್ ವೇಲ್ಗಳಿಗೆ, ಶಾಲ್ಗಳಿಗೆ ತುಂಬ ಫೇಮಸ್ಸು. ಸೊ ಪ್ಯೂರ್ ಶಾಲ್ಗಳು ರೆಡಿ ಮಾಡ್ತಾರೆ ಇಲ್ಲೇ. ಸೊ ನೋಡ್ಬೋದು ಎಷ್ಟು ಫ್ಯಾಕ್ಟ್ರಿ ಇದೆ ಅಂತ. ಹ್ಮ್.